ಬೇಲೂರು ವಿಧಾನಸಭಾ ಕ್ಷೇತ್ರದ ಗಂಗೂರು ಗ್ರಾಮದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಜೀರೋ ಯೋಜನೆ ಅಡಿ ವಾಟರ್ ಶೆಡ್ ಮಹೋತ್ಸವ ಹಾಗೂ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ರೈತ ದಿನಾಚರಣೆ ವಿಶೇಷವಾಗಿ ಗ್ರಾಮದಲ್ಲಿ ಎತ್ತಿನಗಾಡಿಯ ಜೊತೆ ಶಾಸಕರು ಸೇರಿದ ಗ್ರಾಮಸ್ಥರು, ರೈತರು ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದರು. ಇನ್ನು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್ ಅವರು, ಸಾಮಾನ್ಯವಾಗಿ ರೈತ ದಿನಾಚರಣೆಗಳು ಪಟ್ಟಣದ ಪ್ರದೇಶದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವುದು ವಾಡಿಕೆಯಾಗಿದೆ. ಆದರೆ ಇಂದು ವಿಶೇಷವಾಗಿ ರೈತರಿರುವ ಗ್ರಾಮಕ್ಕೆ ತೆರಳಿ ಶೇಕಡಾ ನೂರರಷ್ಟು ಕೃಷಿ ಅವಲಂಬಿತ ಅಡಗೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗಂಗೂರು ಗ್ರಾಮದಲ್ಲಿ ರೈತ ದಿನಾಚರಣೆ ಆಚರಿಸುತ್ತಿರುವುದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ರೈತರಿಗೆ ಆತ್ಮಸ್ಥೈರ್ಯ ತುಂಬುವುದರ ಜೊತೆಗೆ ಕೃಷಿಗೆ ಸಂಬಂಧಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ಗ್ರಾಮದಲ್ಲಿರುವ ರೈತರ ಬಳಿಗೆ ಬಂದು ಅಗತ್ಯ ಮಾಹಿತಿಗಳನ್ನು ನೀಡುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದ್ದು, ಕೃಷಿ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆ ಜೊತೆಗೆ ರೇಷ್ಮೆ ಇಲಾಖೆ, ಪಶುಪಾಲನೆ, ತೋಟಗಾರಿಕೆ, ಮೀನುಗಾರಿಕೆ ಇಲಾಖೆಗಳಿಂದ ವಸ್ತು ಪ್ರದರ್ಶನವನ್ನ ಸಹ ಏರ್ಪಡಿಸಲಾಗಿದ್ದು, ರೈತರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದರಲ್ಲದೆ ರೈತನಿಂದ ಮಾತ್ರ ಈ ದೇಶ ನಡೆಯಲು ಸಾಧ್ಯ ಎನ್ನುವುದು ಇಂದಿಗೂ ಕೂಡ ಸತ್ಯ. ಅಲ್ಲದೆ ಐದಳ್ಳ ಕಾವಲಿನ ರೈತರಿಗೆ ಎಂದಿಗೂ ಸಹ ಮೋಸ ಆಗಲು ಬಿಡುವುದಿಲ್ಲ, ಅವರ ಜೊತೆ ಎಂತಹ ಹೋರಾಟಕ್ಕೆ ಸಿದ್ಧ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಂಟಿ ಕೃಷಿ ನಿರ್ದೇಶಕ ರಮೇಶ್ ಕುಮಾರ್ ಹಾಗೂ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಅವರು ಮಾತನಾಡಿ, ರೈತರ ದಿನಾಚರಣೆಗಳನ್ನು ಕೇವಲ ಒಂದು ದಿನಕ್ಕೆ ಮಾತ್ರ ಆಚರಿಸಿದರೆ ಸಾಲದು, ಅವರಿಗೆ ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಮೊದಲು ನೇರವಾಗಿ ಪಾವತಿ ಮಾಡುವಂತಹ ಕೆಲಸ ಆಗಬೇಕು. ಇದರ ಜೊತೆಯಲ್ಲಿ ರೈತರ ಸಂಕಷ್ಟವನ್ನ ಅರಿತಿರುವ ಶಾಸಕರು ಸದನದಲ್ಲಿ ಅವರ ಪರವಾಗಿ ಧ್ವನಿ ಎತ್ತಿದಾಗ ಮಾತ್ರ ನಮ್ಮ ಬದುಕು ಹಸನಾಗುತ್ತದೆ. ಅಲ್ಲದೆ ಮೆಕ್ಕೆಜೋಳಕ್ಕೆ ಉತ್ತಮ ಗರಿಷ್ಠ ಬೆಲೆಯನ್ನ ನೀಡುವ ಮೂಲಕ ನಮಗೆ ಸಹಕಾರ ನೀಡುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಸೇವೆಯನ್ನ ಮಾಡ್ತೀನಿ, ಬಡ ಬಡವರನ್ನ ಗುರುತಿಸ್ತೀನಿ, ಸರ್ಕಾರದ ಸವಲತ್ತನ್ನ ಕೊಡಿಸ್ತೀನಿ, ಅವ್ರಿಗೆ ಆತ್ಮಸ್ಥೈರ್ಯವನ್ನು ತುಂಬಿಸ್ತೀನಿ ಅಂತಕ್ಕಂಥದಕ್ಕೋಸ್ಕರ ಬಂದಿದ್ದೀನಿ. ಆ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ. ಮನೆಯನ್ನ ಹೊಡೆತಕ್ಕಂಥ, ಊರನ್ನ ಹೊಡಿತಕ್ಕಂಥ, ಕೇರಿಯನ್ನ ಹೊಡಿತಕ್ಕಂಥ ಕೆಲಸವನ್ನ ನಾನು ಮಾಡಲ್ಲ. ನಿಮ್ಮ ಬೆನ್ನೆಲುಬಾಗಿ ಫಸ್ಟ್ ನಾನು ನಿಮಗೆ ಎದೆಯನ್ನ ಕೊಡ್ತೀನಿ.
ಬೇರೆ ತರ ಬೆನ್ ತೋರಿಸಿ ಓಡೋಗ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಏನೇನ ಕೊಟ್ಟು ನಿಮ್ಮ ಜೊತೆ ನಿಂತು ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾದ ಗಣ್ಯರ.
ಸಿಂಗ್ ರವರ ನೆನಪಿಗೋಸ್ಕರ ಅವರು ಕೃಷಿ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆಯನ್ನ ನೆನ್ ನೆನಪಲ್ಲಿ ಇಟ್ಕೊಂಡು ಅವರ ಜ್ಞಾಪಕಾರ್ಥವಾಗಿ ಮತ್ತು ರೈತರು ಈ ದೇಶದ ಆರ್ಥಿಕತೆಗೆ ಮತ್ತು ಈ ದೇಶದ ಆಹಾರ ಭದ್ರತೆಗೆ ಕೊಟ್ಟಂತ ಕೊಡುಗೆಯನ್ನ ಗೌರವಿಸುವುದಕ್ಕೋಸ್ಕರ ರೈತರ ದಿನವನ್ನಾಗಿ ಆಚರಣೆ ಮಾಡಬೇಕು. ಹಂಗೆ ಲೆಕ್ಕ ಹಾಕಿದ್ರೆ ವರ್ಷದ ಎಲ್ಲಾ ದಿನವೂ ರೈತರ ದಿನಾಚರಣೆಯೇ. ಆದ್ರೆ ರೈತರಿಗಾಗಿ ಒಂದು ದಿವಸವನ್ನ ಮೀಸಲಿಟ್ಟು ರೈತರ ರೈತರಿಗೆ.
ಶಾಸಕರಿಗೆ ಈ ಭಾಗದ ಸಮಸ್ಯೆ ಗೊತ್ತಿದೆ. ಮೇಜರ್ ಆಗಿ ಕೊಳವೆ ಬಾವಿಗಳು ಜಾಸ್ತಿ. ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಂಬರ್ ಆಗ್ತಾ ಇದ್ದಂಥದ್ದು ಈಗ ನಲವತ್ತೈದು ಸಾವಿರ ಆಗಿದೆ ಹತ್ತು ಎಚ್ ಪಿಗೆ. ಇದ್ರ ಬಗ್ಗೆ ಬೆಳಕು ಚೆಲ್ಲಬೇಕಾಗಿತ್ತು. ಅವರು ಗಮನ ಹರಿಸಿದರೋ ಬಿಟ್ಟಿದರೋ ಗೊತ್ತಿಲ್ಲ ಕ್ಯಾಬಿನೆಟ್ ಅಲ್ಲಿ. ಮತ್ತೆ ಇದರಲ್ಲಿ ಮಲ್ನಾಡು ಭಾಗದಲ್ಲಿ ಆನೆ ದಾಳಿ ಸಮಸ್ಯೆ.